ಹುಟ್ಟು ಅನಿವಾರ್ಯ, ಸಾವು ಆಕಸ್ಮಿಕ. ಪ್ರಪಂಚದಲ್ಲಿ ಹುಟ್ಟಿರೋ ಎಲ್ಲ ಜೀವರಾಶಿಗಳಿಗೂ ಹುಟ್ಟಿದ ಮೇಲೆ ಒಂದಿನ ಸಾವು ಬಂದೇ ಬರುತ್ತೆ. ಅದನ್ನು ಪ್ರಕೃತಿಯ ಯಾವ ನಿಯಮಗಳು ಅದನ್ನು ತಡೆಯೋಕ್ಕೆ ಸಾಧ್ಯ ಇಲ್ಲ ಅಂತ ನಮಗೂ ಗೊತ್ತು. ಆದರೆ ಕೆಲವೊಂದು ಸಾವುಗಳು ಇಷ್ಟೊಂದು ಬೇಗ ಬರಬೇಕಾಗಿತ್ತಾ ಅನ್ನೋ ಒಂದು ಪ್ರಶ್ನೆಯನ್ನು ಹುಟ್ಟು ಹಾಕಿ ಹೋಗ್ತವಲ್ಲ, ತುಂಬ ಎಲ್ರಿಗೂ ನೋವು ಕೊಟ್ಟು ಅವ್ರ ಫ್ಯಾಮಿಲಿಯಲ್ಲಿ ಭರಿಸಲಾರದಂತಹ ನೋವುಗಳನ್ನ ಕೊಟ್ಟು ಹೋಗ್ತವಲ್ಲ, ಆ ಸಾವುಗಳನ್ನ ಯಾರಿಗೂ ಸಹಿಸೋಕ್ಕೆ ಸಾಧ್ಯ ಇಲ್ಲ. ಅಂಥದ್ದೇ ಒಂದು ಸಾವು sumagowdrumana ಅವ್ರದ್ದು. sumagowdrumana ಅಂತ ನನಗೆ ಅವರ ಚಾನಲ್ನ ನಾನು ನೋಡೋಕ್ಕೆ ಸ್ಟಾರ್ಟ್ ಮಾಡಿದ್ದು ಮುಂಚೆ ಎನ್ನ ಮುಂಚೆ ಅಂದರೆ ನಾನು ಯಾವಾಗಿಂದನೂ ಸ್ಟಾರ್ಟಿಂಗಿಂದನೂ ಅವ್ರದ್ದು ಚಾನಲ್ನ ನೋಡೋಕ್ಕೆ ಶುರು ಮಾಡಿದೆ. ಯಾಕೆ ಅಂದರೆ ನಾನು ಸ್ವಾತಿ ಅವ್ರದ್ದು ಚಾನಲ್ಗಳನ್ನ ನೋಡ್ತಾ ಇದ್ದೆ, ವಿ ಸಾರಿ ವೀಡಿಯೋಸ್ನ ನೋಡ್ತಾ ಇದ್ದೆ ನಾನು. ಸ್ವಾತಿಯವರು ಒಂದು ಸಲ ನಾನು ದಕ್ಷಿಣ ಕೆಫೆ ಅಂದರೆ ಬೆಂಗಳೂರಲ್ಲಿದ್ದಾಗ ಆರ್ ಬಿ ಐ ಲೇಔಟಲ್ಲಿ ಅವರು ದಕ್ಷಿಣ ಕೆಫೆಲೇನೋ ತಿಂಡಿ ತಿಂತಾ ಇದ್ದಾಗ ಅಥವಾ ಅಲ್ಲಿದ್ದರು, ನಾನೊಂದು ಸಲ ಅವ್ರನ್ನ ನೋಡಿದ್ದೆ. ಅಂದರೆ ಅವರ ವೀಡಿಯೋಸ್ ಅಷ್ಟೊತ್ತಿಗೆ ನಾನು ನೋಡೋಕ್ಕೆ ಸ್ಟಾರ್ಟ್ ಮಾಡಿದ್ದೆ. ಅಂದರೆ ಅವ್ರ ವೀಡಿಯೋಸ್ ತುಂಬ ಒಂಥರ ಚೆನ್ನಾಗಿ ಬರ್ತಾಯಿತ್ತು, ಮುದ್ದು ಮುದ್ದಾಗಿ ಮಾತಾಡ್ತಾಯಿದ್ರು. ಹಾಗಾಗಿ ಅವ್ರ ವೀಡಿಯೋಸ್ ಇಷ್ಟ ಆಗ್ತಾಯಿತ್ತು, ನೋಡ್ತಾಯಿದ್ದೆ. ಅದಾದಮೇಲೆ ಅವರು ಸುಮಾ ಗೌಡ್ರನ್ನ ಅವ್ರ ಅಮ್ಮ ಅಂತ ಪರಿಚಯ ಮಾಡಿಕೊಟ್ಟು ರೀಲ್ಸ್ಗಳನ್ನ ಮಾಡ್ತಾಯಿದ್ರು. ಒಂಥರ ಅವರೇನು ಅವ್ರ ಅಮ್ಮನ ಥರ ಇರಲಿಲ್ಲ ಸುಮಾ, ಅಕ್ಕ ತಂಗಿರ ಥರನೇ ಇದ್ದರು ಅವರು. ಅಮ್ಮ ಅಂತ ಹೇಳೋಕ್ಕೆ ಆಗ್ತಾ ಇರಲಿಲ್ಲ ಅವ್ರನ್ನ, ಒಂದೇ ಥರ ರೂಪ ಇದು ಎಲ್ಲ ಅಕ್ಕ ತಂಗಿರ ಥರನೇ ಇದ್ದರು. ಅಂದರೆ ಸುಮಾ ಅವರೇ ಹೇಳ್ಕೊಂಡಂಗೆ ಅವ್ರು ತುಂಬ ಈಗ ಚಿಕ್ಕ ಏಜಿಗೆ ಮದುವೆ ಆಗಿರ್ಬೋದು, ಹಾಗಾಗಿ ಏಜ್ ಗ್ಯಾಪು ಸ್ವಲ್ಪ ಕಡಿಮೆ ಇರುತ್ತೆ, ಹಾಗಾಗಿ ಅವರು ಅಕ್ಕ ತಂಗಿರ ಥರನೇ ಕಾಣಿಸ್ತಾಯಿದ್ರು. ಆಮೇಲೆ ಅವರು ವೀಡಿಯೋ ಸ್ಟಾರ್ಟ್ ಮಾಡಿದ ಮೇಲೆ ನಮ್ಮಮ್ಮನ ವೀಡಿಯೋಸ್ ನೋಡಿ ಅಂತ ಅವರೆಲ್ಲ ಇದು ಮಾಡಿ ಸಬ್ಸ್ಕ್ರೈ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೆಲ್ಲ ಹೇಳಿದ ಮೇಲೆ ನಾನು ಅವರ ಸಬ್ಸ್ಕ್ರೈಬರ್ ಮತ್ತು ಅವರ ವೀಡಿಯೋನ ನಾನು ನೋಡ್ತಾ ಇದ್ದವಳಲ್ಲಿ ನಾನು ಒಬ್ಬಳು. ಮತ್ತು ತುಂಬ ಇಷ್ಟಪಟ್ಟು ನೋಡ್ತಾ ಇದ್ದೆ ಅವರ ಸುಮಾ ಅವ್ರನ್ನ ವೀಡಿಯೋಗಳನ್ನ. ಎಲ್ಲ ವೀಡಿಯೋಗಳನ್ನೂ ಆಲ್ಮೋಸ್ಟ್ ನೋಡಿದ್ದೀನಿ. ಅವರು ನಡೆಸ್ಕೊಡ್ತಾ ಇದ್ದಿದ್ದು ವೀಡಿಯೋಸ್ನ ತುಂಬ ಸರಳವಾಗಿ, ಯಾವ ಹಮ್ಮು ಬಿಮ್ಮು ಇಲ್ಲದೆ, ಒಂಥರ ತುಂಬ ಇನ್ನೋಸೆನ್ಸ್ ಇತ್ತು ಅವ್ರಿಗೆ. ತುಂಬ ಒಂದು ಸಾಮಾನ್ಯ ಗೃಹಿಣಿಯಂತೆ ವೀಡಿಯೋಗಳನ್ನ ಮಾಡ್ತಾಯಿದ್ರು. ನಾರ್ಮಲ್ಲಾಗಿ ಏನೋ ನಮ್ಮ ಅಕ್ಕಪಕ್ಕದವ್ರ ಮನೆಯವ್ರ ಜೊತೆನೇ ನಾವು ಮಾತಾಡ್ತಾ ಇದ್ದೀವೇನೋ ಅಂತ ಅನ್ನಿಸ್ತಾ ಇತ್ತು ಅವರು ವೀಡಿಯೋಸ್ಗಳನ್ನ ನೋಡಿದಾಗ. ನಿಮಗೂ ಹಾಗೆ ಅನಿಸಿರುತ್ತೆ. ಸಾಮಾನ್ಯವಾಗಿ ಅವ್ರ ವೀಡಿಯೋಗಳನ್ನ ಚೆನ್ನಾಗಿ ಓಡ್ತಾಯಿತ್ತು, ತುಂಬ ಚೆನ್ನಾಗೇ ಓಡ್ತಾಯಿತ್ತು. ಏಕೆಂದರೆ ಅವರ ಒಂಥರ ಚೆನ್ನಾಗಿ ನಡೆಸ್ತಾಯಿದ್ರು. ನೀವು ಅಡುಗೆ ಮಾಡುವಾಗ ನೋಡಿರ್ಬೋದು ಅವರ ವೀಡಿಯೋಗಳನ್ನ. ರಾಜು ರೆಡಿ ಮಾಡಿಟ್ಟಿದ್ದಾರೆ, ಇದನ್ನು ಮಾಡಿದ್ದಾರೆ, ಮತ್ತು ಇದನ್ನೇನಾದರೂ ಕುಕ್ಕರು ಆ ಥರದ್ದು ಏನಾದ್ರು ಇದನ್ನು ಸ್ವಾತಿ ತಂದ್ಲು, ನಿನ್ನೆ ತಂದು ಕೊಟ್ಲು, ಮೊನ್ನೆ ತಂದು ಕೊಟ್ಲು, ಹೀಗೆಲ್ಲ ಮಾತಾಡ್ತಾ ಅವರೆಲ್ಲ ಫ್ಯಾಮಿಲಿ ಮೆಂಬರ್ಸ್ನೂ ಅವರು ಒಂಥರ ಎಲ್ಲರ ಜೊತೆಗೂ ಎಲ್ಲ ಅಷ್ಟು ಒಗ್ಗಟ್ಟಾಗಿದ್ದರು. ಸ್ವಾತಿ, ಸುನಿಲ್ಲು, ಸುಹಾಸು ಮತ್ತು ರಾಜು, ಸುಮಾ ಇವ್ರದೆಲ್ಲ ನೋಡುವಾಗ ಇಂಥ ಒಂದು ಇವ್ರನ್ನೆಲ್ಲ ಬಿಟ್ಟು ಇವತ್ತು ಅವರು ಹೋಗಿರೋದನ್ನು ಅವ್ರ ಮನೆಯವರು ಹೇಗೆ ತಗೊಳ್ತಾರೆ, ಅದನ್ನು ಹೇಗೆ ಅರಗಿಸ್ತಾರೆ. ಅದರಲ್ಲೂ ಮೇಯ್ನ್ ಸ್ವಾತಿ ಮತ್ತು suma ಅವರ ಯಜಮಾನರು ಅಲ್ವಾ, ಅದಂದರೆ ಅದರಲ್ಲಂತೂ ಸು suma ಅವ್ರ ಯಜಮಾನರು ತುಂಬ ಒಬ್ಬಂಟಿ ಆದ್ರೇನೋ ಅಂತ ನನಗನ್ಸುತ್ತೆ. ಏನೇ ಆದ್ರೂ ಮಕ್ಕಳು ಅವರವರ ಸಪ್ರೇಟಾಗಿ ಅವ್ರವ್ರ ಲೈಫ್ ನಡೆಸ್ತಾ ಇದ್ದಾರೆ ಅಂತ ಅಂದಾಗ ಗಂಡ ಹೆಂಡತಿ, ಹೆಂಡತಿ ಗಂಡ ಅಷ್ಟೇ ಮೇಯ್ನು. ಯಾರೆಲ್ಲ ಎಲ್ಲರ ಪ್ರೀತಿನೂ ಇರುತ್ತೆ, ಅವ್ರು ಚೆನ್ನಾಗಿ ನೋಡ್ಕೊಳ್ತಾ ಇದ್ರು ನೋಡ್ಕೊಳ್ತಾ ಇಲ್ಲ ಅಂತಲ್ಲ, ಆದರೂ ಅವ್ರು ಒಬ್ರಿಗೊಬ್ರಿಗೆ ಸಪೋರ್ಟಿವ್ ಆಗಿ ಇರಬೇಕಾಗಿತ್ತು. ಈಗ ಎಲ್ಲರಿಗಿಂತ ರಾಜು ಅವ್ರನ್ನ ತುಂಬ ಅನಾಥ ಮಾಡಿ ಹೋಗಿದ್ದಾರೆ ಅವರು ಅಂತ ಅನಿಸುತ್ತೆ ನನಗೆ. ಅವ್ರ ಯಜಮಾನ್ರ ಹೆಸರು ರಾಜು ಅಂತ ಅಂದ್ಕೊಂಡಿದ್ದೀನಿ ನಾನು, ಯಾಕೆಂದರೆ ರಾಜು ರಾಜು ಅಂತ ಹೇಳ್ತಾಯಿದ್ರು ಅವರು. ಅವ್ರನ್ನ ತುಂಬ ಅನಾಥವಾಗ ಅನಾಥ ಮಾಡಿ ಹೋದ್ರೇನೋ ಅಂತ ನನಗೆ ಅನ್ನಿಸ್ತಾ ಇದೆ. ಕೊನೆಗೂ ಅಂದರೆ ಆ ವಿಡಿಯೋಸ್ನ ನಾನು ನೋಡಿದಾಗ ಚೆನ್ನಾಗಿ ಅವ್ರ ಮದುವೆ, ಸುಹಾಸ್ದು ಮದುವೆ, ಸ್ವಾತಿದು ಮಗು, ಅದೆಲ್ಲ ಅವೆಲ್ಲ ವೀಡಿಯೋಸ್ಗಳನ್ನೂ ನೋಡ್ತಾಯಿದ್ದೆ, ಎಲ್ಲ ಚೆನ್ನಾಗೇ ಆಗ್ತಾಯಿತ್ತು. ಆಮೇಲೆ ಇವರಿಗೆ ಆ ಕಾಯಿಲೆ ಅಂತ ಅಂದಾಗಲೇ ಅವರು ಮಾನಸಿಕವಾಗಿ ತುಂಬ ಕುಗ್ಗಿ ಹೋಗಿದ್ದರು. ಅಳೋದು ವಿಡಿಯೋಗಳಲ್ಲಿ ಎಲ್ಲ ಮಾಡ್ತಾಯಿದ್ರು, ಅದನ್ನೆಲ್ಲ ನೋಡಿದರೆ ಸಂಕಟ ಆಗ್ತಾಯಿತ್ತು. ಆದರೆ ನಾನು ಮೊನ್ನೆ ಮೊನ್ನೆ ವಿಡಿಯೋ ಯಾವುದದು ವೆಡ್ಡಿಂಗ್ ಆ್ಯನಿವರ್ಸರಿ ವಿಡಿಯೋಗೆ ಅವರು ಸ್ವೀಟ್ಸ್ ತಿನ್ಸೋಕೆ ಹೋದಾಗ ಸ್ವಾತಿ ಅವ್ರು ಎಷ್ಟೊಂದು ಸಂಕಟಪಟ್ಟರು, ಎಷ್ಟೊಂದು ಇಳಿದು ಹೋಗಿದ್ದು ಇಳಿದೋಗಿದ್ರು ಅಲ್ವಾ ಅವರು. ನೋಡಿದರೆ ತುಂಬ ಸಂಕಟ ಆಯ್ತು ಅವತ್ತು. ಹಬ್ಬ ವಿಧಿ ಅಂದರೆ ಎಷ್ಟೊಂದು ಕ್ರೂರಿ ಅಲ್ವಾ. ಅದನ್ನು ಯಾರ ಲೈಫಲ್ಲಿ ಯಾವಾಗ ಯಾವ ಥರ ವಿಧಿ ಏನು ಆಟ ಆಡುತ್ತೆ ಅಂತ ಹೇಳೋಕ್ಕಾಗಲ್ಲ. ಅದನ್ನೆಲ್ಲ ನೋಡಿದಾಗ ಒಂದೊಂದು ಸರಿ ಮನುಷ್ಯ ಇಷ್ಟಕ್ಕೋಸ್ಕರನೇ ಇಷ್ಟೆಲ್ಲ ಆಡಬೇಕಾ, ಇಷ್ಟೇ ಬದುಕ ಅಂತ ಅನ್ನಿಸ್ಬಿಡುತ್ತೆ. ಅಷ್ಟೊಂದು ನೋವಾಯಿತು ಅವತ್ತು ನಾನು ನೋಡಿದಾಗ. ಅವ್ರು ಎಷ್ಟೊಂದು ಸಂಕಟ ಪಟ್ಕೊಂಡು ಅಳ್ತಾಯಿದ್ರು. ಅವ್ರ ಆಶೀರ್ವಾದ ಮಾಡು ಅಂದಾಗ ಸ್ವಾತಿಯವರು ಸ್ವೀಟ್ಸ್ ತಿನ್ನಿಸುವಾಗ ಎಲ್ಲ. ಆದರೆ ಟ್ರೀಟ್ಮೆಂಟ್ ಎಲ್ಲ ಚೆನ್ನಾಗೇ ಕೊಡಿಸ್ತಾ ಇದ್ದಾರೆ, ಅವರು ಗುಣ ಆಗಬಹುದು ಅಂತಲೇ ಎಲ್ಲರೂ ಅಂದ್ಕೊಂಡಿದ್ರು. ಆದರೆ ಎಲ್ಲರ ನಿರೀಕ್ಷೆಯನ್ನು ಹುಸಿಯಾಗಿಸಿ ಅವರು ಎದ್ದು ಹೊರಟೇ ಹೋದರು. ಏನು ಮಾಡೋಕ್ಕಾಗಲ್ಲ. ಆದರೆ ಇಷ್ಟು ಚಿಕ್ಕ ವಯಸ್ಸಿಗೆ ಈ ಸಾವು ಬರಬಾರ್ದಾಗಿತ್ತು. ಈ ನೋವನ್ನು ಸ್ವಾತಿಯವರು ಹೇಗೆ ಭರಿಸ್ತಾರೆ, ಮತ್ತು ಆ ಮಗು ಇದು ವೀರು ಅದೆಷ್ಟು ಚೆನ್ನಾಗಿ ಅವ್ರ ಅಜ್ಜಿ ಜೊತೆ ಆಟ ಆಡ್ಕೊಂಡಿತ್ತು. ಮತ್ತು ಇನ್ನು ಸುಹಾಸ್ ಮಗು, ಅದೇ ಅವರಿನ್ನೂ ಪ್ರೆಗ್ನೆಂಟ್ ಅಂತ ಹೇಳ್ತಾರೆ, ಅವರು ಮಗುನ ನೋಡ್ಬೋದಾಗಿತ್ತು. ಇನ್ನೂ ಹಲವಾರು ವರ್ಷಗಳ ತನಕ ಸುಖವಾಗಿ ಅವ್ರ ಸಂಸಾರದ ಜೊತೆ ಸುಖವಾಗಿ ನೆಮ್ಮದಿಯಾಗಿ ಸಂತೋಷವಾಗಿ ಕಾಲ ಕಳಿಬಹುದಾಗಿತ್ತಂತಹ ಸಮಯವನ್ನು ಬಿಟ್ಟು, ಅಂದರೆ ಇಷ್ಟು ದಿನ ಅವ್ರ ಜವಾಬ್ದಾರಿ, ಮಕ್ಕಳು ಬೆಳೆಸೋದು, ಮಕ್ಳದ ಮದುವೆ, ಅದು ಇದು ಅನ್ ಆ ಜಂಜಾಟದಲ್ಲೇ ಮುಗ್ದು ಹೋಗುತ್ತೆ ಅಲ್ವಾ ಲೇಡೀಸ್ ಬದುಕು. ಆ ಜಂಜಾಟ ಎಲ್ಲ ಕಳೆದು ಈಗ ಲೈಫಲ್ಲಿ ಮಗಳು ಸೆಟ್ಲಾದ್ಲು ಮತ್ತು ಮಗನೂ ಸೆಟ್ಲಾದ ಅಂತ ಅವರು ನೆಮ್ಮದಿಯಾಗಿದ್ದ ಕಾಲದಲ್ಲಿ ಇಂಥ ಮಹಾಮಾರಿ ವಕ್ರಿಸಿ ಅವರ ಅವರನ್ನು ಬಲಿ ಪಡೆದಿದ್ದಲ್ಲದೆ ಅವರ ಕುಟುಂಬಕ್ಕನ್ನು ಒಂದು ಅದು ಕೊನೆವರೆಗೂ ಅವರಿಗೆ ಭರ್ಸೋಕ್ಕೆ ಆಗಲ್ಲ ನೋವನ್ನ ಅಲ್ವಾ. ಸ್ವಾತಿಯವ್ರಿಗಂತೂ ಇಷ್ಟು ಚಿಕ್ಕ ವಯಸ್ಸಿಗೆ ತಾಯಿ ಕಳ್ಕೊಂಡಿದ್ದು ಅಂದರೆ ಅವರು ಒಂಥರ ತುಂಬ ಸಂಕಟ ಪಡ್ತಾರೆ ಅಂತ ನನಗನ್ಸುತ್ತೆ. ಮತ್ತು ಅವರ ನಾನು ಹೇಳ್ದಂಗೆ ಅವ್ರ ಯಜಮಾನರು ಅವ್ರದ್ದಂತೂ ಇನ್ನೂ ಒಂಥರ ಕಷ್ಟ ಬದುಕು ಅಂತ ಅನಿಸುತ್ತೆ.
ಅಲ್ವಾ? ಯಾರೇ ಆದ್ರೂ ಅಷ್ಟೇ, ಗಂಡ ಹೆಂಡತಿ ಕೊನೆವರೆಗೂ ಜೊತೇಲಿ ಇದ್ರೇ ಅವ್ರಿಗೊಂದು ಇನ್ನೂ ತುಂಬ ವರ್ಷಗಳ ಅವರು ಜೊತೇಲಿ ಇರಬೇಕಾಗಿತ್ತು. ಅವರು ಗಂಡ ಹೆಂಡತಿ ಸಂಬಂಧ ಅಂದರೆ ಇಷ್ಟು ಬೇಗ ಅವ್ರನ್ನ ಬಿಟ್ಟು ಹೋಗಿ ಇನ್ನೂ ತುಂಬ ವರ್ಷಗಳು ರಾಜು ಅವರೊಬ್ಬರೇ ಜೀವನ ಮಾಡಬೇಕು ಏಕಾಂಗಿಯಾಗಿ ಅಂತ ಅಂದಾಗ ತುಂಬ ಕಷ್ಟ ಆಗುತ್ತೆ. ಯಾರು ಏನೇ ಹೇಳಿದ್ರೂ ಅದನ್ನು ಅವ್ರನ್ನ ನಾವು ವಾಪಸ್ಸು ಕರ್ಕೊಂಡು ಬರೋಕ್ಕಾಗಲ್ಲ. ಮತ್ತು ಅವರ ಕುಟುಂಬಕ್ಕೆ ನಾವು ಯಾವುದೇ ಥರದ ನೋವಿಗೂ ನಾವು ಸಾಂತ್ವನ ಹೇಳೋಕ್ಕಾಗಲ್ಲ. ಕಾಲವೇ ಅದನ್ನು ಕಡಿಮೆ ಮಾಡಬೇಕು, ಕಾಲನೇ ಆ ನೋವನ್ನು ಮರೆಸ್ಬೇಕು ಅವರಿಗೆ. ಇಲ್ಲ ಅಲ್ಲಿ ತನಕನೂ ಯಾರು ಏನೇ ಸಮಾಧಾನ ಮಾಡಿದ್ರೂ ಆ ನೋವನ್ನು ಅವರಿಗೆ ಬರ್ಸೋಕ್ಕಾಗಲ್ಲ. ನಾನೊಂದು ನಾವೊಂದು ಕೇಳ್ಬೋದು ಅಂದರೆ, ದೇವರು ಆ ದುಃಖವನ್ನು ಭರಿಸುವ ಶಕ್ತಿಯನ್ನು ಆ ಕುಟುಂಬಕ್ಕೆ ಕೊಡಲಿ, ಮತ್ತು ಸುಮಾ ಅವರಿಗೆ ಆತ್ಮಕ್ಕೆ ಶಾಂತಿ ಕೊಡಲಿ, ಅವರಿಗೆ ಒಂದು ಸದ್ಗತಿ ಸಿಗಲಿ, ಮತ್ತು ಅವರ ಹುಟ್ಟು ಇನ್ನೊಂದು ಎಲ್ಲ ಸುಖ ಸಂಪತ್ತು ಇರುವಂಥ ಒಂದು ಒಳ್ಳೆ ಜೀವನವನ್ನು ಅವರು ಮರುಹುಟ್ಟು ಪಡೀಲಿ ಅಂತ ಕೇಳಿ ಆ ದೇವರಲ್ಲಿ ಬೇಡ್ತಾ ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಬಾಯ್.